ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾವು ಈವ್ನಿಂಗ್ ಟೈಮಲ್ಲಿ Husband ಮಾವನ ಮನೆಗೆ ಹೊರಟಿದ್ದೀವಿ ಗೃಹ ಪ್ರವೇಶ ಕರೆಯೋದಕ್ಕೆ ಅಂತೇಳಿ. ನಾವು ಹೊರಡೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಮುಂಚೆ ಅಷ್ಟೇ ಅವರಿಗೆ ಕಾಲ್ ಮಾಡಿ ಕೇಳಿದ್ವಿ, ಮನೆಯಲ್ಲೇ ಇರ್ತೀರಾ ಅಂತೇಳಿ. ಮನೆಯಲ್ಲೇ ಇರ್ತೀವಿ ಬನ್ನಿ ಅಂತ ಅಂದರು. ಹಾಗೆ ಬಂದ್ವಿ. ಸುರೇಶ್ ಮಾವ ಆಚೆನೇ ನಿಂತು ವೇಟ್ ಮಾಡ್ತಾಯಿದ್ರು. ಹಾಗೆ ಒಳಗಡೆ ಬಂದು ವಿಡಿಯೋ ಮಾಡ್ತಾಯಿದ್ದೆ. ಅತ್ತೆ ಹೇಳ್ತಾಯಿದ್ರು. ನಾನು ಮಾವನ ಹತ್ರ ಹೇಳಿದೆ, ಗಾಯತ್ರಿ ಬಂದಮೇಲೆ ವಿಡಿಯೋ ಮಾಡೇ ಮಾಡ್ತಾಳೆ, ಮುಂಚೆನೇ ಗೊತ್ತಿದ್ದರೆ ಎಲ್ಲನೂ ನೀಟಾಗಿ ಇಟ್ಕೊಳ್ತಿದ್ದೆ, ಇನ್ನೂ ಚೆನ್ನಾಗಿ ಇಟ್ಕೊಳ್ತಾ ಇದ್ದೆ ಅಂತ ಹೇಳಿದೆ ಅಂತಂದರು. ನಾನು ಹೇಳಿದೆ, ಎಲ್ಲ ನೀಟಾಗಿ ಚೆನ್ನಾಗಿಯೇ ಇಟ್ಕೊಂಡಿದ್ದೀರಲ್ಲ ಇನ್ನೇನು ಅಂತಿದ್ದೆ. ಅವ್ರು ಹೇಳಿದ್ರು, ಮುಂಚೆ ಇನ್ನೂ ಚೆನ್ನಾಗಿ ಇಟ್ಕೊಂಡಿದ್ದೆ, ಈಗೆಲ್ಲ ಡಬ್ಬಗಳೆಲ್ಲ ತೊಳೆದಿದ್ದೀನಿ, ಅದರಲ್ಲೆಲ್ಲ ಸಾಮಾನು ತುಂಬಿಡಬೇಕು ಇನ್ನೂ ಅಂತ ಹೇಳ್ತಾಯಿದ್ರು.
ಇದು ಮಾಡಿಟ್ಟಿದ್ದೆ ಈಗ ಡಬ್ಬಿಯ.
ನಾನು ಚಂದ ಜೋಡಿಸ್ಕೊಂಡೆ ಮಾತ್ರ.
ಬಟ್ ಈಗ
ನಿಂಗೆಲ್ಲಿ ಜರ್ಲೆ ಕಾಟ ಸಮಸ್ಯೆ ಎಲ್ಲ ಇಲ್ಲೇನಲ್ಲ?
ಇದ್ದೇ ಜಾಗಲ ಚಳಿಗಾಲದಲ್ಲೇ ಜಾಸ್ತಿ ಬರುತ್ತೆ ನೋಡು.
ಎಂತಕ್ಕೆಂದ್ರೆ ನಿಂದು ಇದ್ರ ಅಡುಗೆ ಮನೆ ಹಿಂಗೆ ಈ ಥರ ಇಪ್ಪದಕ್ಕೆ.
ನಾ ಅದಕ್ಕೆ ಅದನ್ನ ಮಾಡ್ಸಲ್ಲೇ ಹೋದ್ನಿಲ್ಲ ಕಡೆಗೆ. ಅದು ಹಿಂಗಾರ ಅದ್ಲ ಕಿತ್ತು ಇದು ಮಾಡಲ್ಲಾರು ಬತ್ತು ಹೊಲ್ಕತ್ತಿ ಡಬ್ಬಿ ಎಲ್ಲ ತೊಳೆದ್ನೆ ವಿಡಿಯೋ ಮಾಡಡ.
ಹ್ಞೂ ಹೌದು. ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿ, ಅತ್ತೆ ನಗ್ತಾ ವಿಡಿಯೋ ಮಾಡಿಬಿಡ, ಡಬ್ಬ ಎಲ್ಲ ಇನ್ನೂ ನೀಟಾಗಿ ಇಟ್ಕೋಬೇಕು, ಎಲ್ಲ ತೊಳ್ಕೊಂಡಿದ್ದೀನಿ ಅಂತಿದ್ರು.
ಎಲ್ಲಾರು ಅಡ್ಡ ಇಟ್ಟರು. ನಾನು ಅನ್ನ ಅದೆಲ್ಲ ತುಂಬ ಹಾಕ್ಬೇಕಾಗ್ತದೆ.
ತರಕಾರಿ ಹಣ್ಣೆಲ್ಲ ಇಟ್ಕೊಂಬ ಚಲೋ ಆಗ್ತಾನಲ್ದ?
ಸರಿ, ಇಟ್ಕೊಂಡ್ರೆ ಅದು ಕವರ್ ಹಾಕೊಂಡಿರ್ತಲ್ಲ, ಅದು ಚಲೋ ಆಗ್ತದೆ.
ಹಾಂ, ಹಾಳಾಗಿ ಹೋಗ್ತಾನೆ ಒಳಗಿನೊಳಗೆ ಸೆಕೆಗೆ.
ಹಾ ಹಾ ಒಳಗಿಂದೊಳಗೆ ಬಾಕಿದು ನಂದು ಈ ಹುಟ್ಟು ಪಟ್ಟು ಹಾಕಲ್ಲೆಲ್ಲ ಇದೆಲ್ಲ ಎಂಥದ್ದು ಇಲ್ಲ, ಎಕ್ಸ್ಟ್ರಾ ಇರೋದೆಲ್ಲ ಅದ್ರಲ್ಲಿ ಹಾಕ್ತೀನಿ.
ಹ್ಞೂ, ಬಾಕ್ಸ್ ಬಾಕ್ಸ್ ಥರ ಇತ್ತಲ್ದ, ಚಲೋ ಇತ್ತು.
ಹಾ, ಎಂತ ಹುಟ್ಟು ಗಿಟ್ಟು ಅಷ್ಟದು ಇಲ್ಲೇ ಇದ್ ಮಾಡಿ ಇಟ್ಕೊಳ್ಳೋದಿಲ್ಲರೆ.
ಇಲ್ಲಿ ಇದ್ದದ್ದು ಗೊತ್ತಾಗ್ತಿಲ್ಲ, ಅದ್ರೊಳಗೆ ನೀಟಾಗಿರ್ತು.
ಹಾ, ಅಲ್ಲಿ ಎಂಥದ್ದು ಎಷ್ಟು ಹುಟ್ಟೆ ಇದೆಲ್ಲ ಇರ್ತಲ್ಲ, ಎಕ್ಸ್ಟ್ರಾ ಇರ್ತಲ್ಲ.
ಇನ್ನೂ ಆಗ್ತೈತೆ ಒಳಕಲೆಲ್ಲ ಇದ್ದಕ್ಕೂ.
ಒಳ್ಕಲ್ಲು ತಂದೆ ಆವಾಗಲೇ ಬೇಕು ಅಂತವಲ್ಲ ಒಳ್ಕಲ್ಲ.
ಬೀಸ್ತಿ ಯಾವಾಗರುವ?
ಯಾವಾಗ ಬಿಸ್ತಿದ್ದಿ ಬಂದು ಅಷ್ಟರಲ್ಲಿ ಬೀಸಾರು ಅಡುಗೆ ಮಾಡೋಗ್ತಿತ್ತ ಆವಾಗ.
ಹ್ಮ್, ಆವಾಗ ಆವಾಗ ಒಂದು ಜೋಶ್ ಇದಿತ್ತು.
ಇವಾಗೆಲ್ಲ ಕರೆಂಟ್ ಇಲ್ಲ ಅಂದ್ರೆ ಎಂತ ಮಾಡಲ್ಲ ಬರ್ತಾ, ಕರೆಂಟ್ ಇಲ್ಲದೆ ಮಾಡೋದು ಅಲ್ಲಿ.
ಇವಾಗ ಅತ್ತೆ ನೋಡಿ, ಬೇಡ ಅಂದ್ರೂ ಹಪ್ಪಳ ಎಲ್ಲ ಮಾಡ್ತಾ ಇದ್ದಾರೆ, ಹೋಮ್ ಮೇಡ್ ಅಂತೆ, ಅವರು ಮನೆಯಲ್ಲೇ ರೆಡಿ ಮಾಡಿರೋದು. ಇವಾಗ ಡಯಟ್ ಡಯಟ್ ಅಂತ ಎಲ್ಲ ಕಡೆ ಬಾರಿಸ್ತಾ ಇದ್ದೀನಿ ಚೆನ್ನಾಗಿ. ಇದೆಂಥದ್ದು ಅಕ್ಕಿದ
ಅಕ್ಕಿ ಸಂಡಿಗೆ, ಅಕ್ಕಿ ಸಾಬಕ್ಕಿ, ಹಾಂ, ಮುದ್ದೆ ಥರ ಮಾಡ್ಕೊಂಡು.
ಚಕ್ಲಿ ಮುಟ್ಟಲ್ಲಿ ಅಕ್ಕಿ ಸಾಬಕ್ಕಿ ಎರಡು ಮಿಕ್ಸ?
ಹಾಂ, ಹಿಟ್ಟು ಹಿಟ್ಟು ಮಾಡ್ಕೊಂಡು ಮಿಕ್ಸಿ.
ಮೊದಲು ಪೌಡ್ರು.
ಮಾಮೂಲಿ ಅಕ್ಕಿ ಹಿಟ್ಟು ಬತ್ತಲ್ಲ, ಅದನ್ನು ಇದು ಮಾಡ್ಕೊಂಡು ಸಾಬಕ್ಕಿನೂ ನಮ್ಮ ಪೌಡ್ರ್ ಮಾಡ್ಕೊಂಡು ನೀರು ಬಡ್ಬಿಡ್ಸ್ಕೊಂಡು ಮುದ್ದೆ ಹಾಕ್ಕೊಂಡು ಮುದ್ದೆ ಥರ ಅಂದಾಜಿಗೆ ಸ್ವಲ್ಪ ಸಾಬಕ್ಕಿ ರಾಶಿ ಬೇಡ, ಅದು ಹಿಂಗೆ ದಪ್ಪಲು ಮಾತ್ರ ಸಾಬಕ್ಕಿ.
ಹ್ಞೂ ಹ್ಞೂ ಎಷ್ಟಕ್ಕೆ ಎಷ್ಟು, ಎಷ್ಟು ಅಕ್ಕಿ ಇಟ್ಟು ಎಷ್ಟು ಅಂಟು ಬಂದು ಒಳ್ಳೆ ಉಬ್ಬು ಉಬ್ಬಪ್ಪಲೆ.
ಹಾಂ, ಅದು ಹಿಂಗೆ ಅಗ್ಲಪ್ಲೆ.
ಹಾಂ, ನಾನು ಟ್ರೈ ಮಾಡೋದಕ್ಕೆ ಕೇಳಿದೆ.
ಹಾಂ, ನಾ ಅದೇ ಇದನ್ನು ಮಾಡಿಟ್ಕತ್ತಿ ಹತ್ತಿದ್ದು ಗಡ್ಬಡಲ್ಲಿ.
ಇದು ಅದೇಯಾ?
ಹಾ, ಎಲ್ಲದೂ ಅದು ಅಕ್ಕಿದೆ, ಅಕ್ಕಿ ಸಾಬಕ್ಕಿದೆ.
ಎರಡು ಮಿಕ್ಸು. ಅಕ್ಕಿ ಪ್ರಮಾಣ ಜಾಸ್ತಿ, ಸಾಬು ಅಕ್ಕಿ ಕಡಿಮೆ ಅಲ್ದ?
ಹಾ, ಸಾಬ ಬರೀ ನಾವು ಸಾಬಕ್ಕಿ ಸಂಡಿಗೆ ಮಾಡಾಕ್ತಿಲ್ಲ, ಅದು ಇದ್ದು.
ಹ್ಮ್ ಇದೆರಡು ಚಕ್ಲಿ ಮುಟ್ಟಲ್ಲಿ ದೊಡ್ಡ ಕರೆ ಬಿಡುತ್ತಾರ, ಸಣ್ಣ ಕರೆ ಬಿಡುತ್ತಾರ.
ಹಾ, ಇದು ದೊಡ್ಡದು ಬಿಸಿಲಲ್ಲಿ ಒಣಸ್ಬೇಕು.
ಇದು ಅಕ್ಕಿ ರೊಟ್ಟಿಗೆಲ್ಲ ನಾವು ಕಾಯಿಸ್ಕೊತ್ವ ಅಲ್ಲಿ ಹಂಗೆ ಕಾಯಿಸ್ಕೊಳ್ಳವನಲ್ದ?
ಹಾ, ಹಂಗೇನೆ. ಹಾ, ಮುದ್ದೆ ಹೇಳ್ತವಲ್ಲ, ಮುದ್ದೆ ಥರ ಮಾಡ್ಕೊಂಡು ಅಷ್ಟೇ.
ಹ್ಮ್ ಅಡುಗೆ ಮನೆ ಕಡೆ ನಾನು ಅತ್ತೆ ಸುದ್ದಿ ಹೇಳ್ತಾ ಇದ್ವಿ. ಹೊರಗಡೆ ಮಾವ ಮತ್ತು Husband ಮಾತಾಡ್ತಾ ಇದ್ರು. ಇದೆಲ್ಲ ನೋಡಿ ಅವರೇ ಮಾಡಿರುವಂಥದ್ದು. ಇವರು ತುಂಬ ಚೆನ್ನಾಗಿ ಕ್ರಾಫ್ಟ್ ಎಲ್ಲ ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ಹಾಕಿದಂಥ ಬಾಗಲ್ ತೋರಣ ಕೂಡ ಅವರೇ ಮಾಡಿರೋದು. ಮಣಿದು ಇದು ನೋಡಿ, ಅಲ್ಲಿ ಪಿಕಾಕ್ ಕಾಣ್ತಾ ಇದೆ ಅಲ್ವಾ, ಆ ಕಡೆ ಈ ಕಡೆ ಎರಡು. ಮೊದಲು ಬೇರೆ ಥರ ಮಾಡಿದ್ದೆ ಅಂತ ಹೇಳ್ತಾಯಿದ್ರು, ಇನ್ನೂ ಡಿಫ್ರೆಂಟ್ ಆಗಿತ್ತು, ಇವಾಗ ಚೇಂಜ್ ಮಾಡಿದ್ದೀನಿ ದಾರಾನ ಅಂತ ಹೇಳ್ತಿದ್ರು. ಹಾಗೆಯೇ ಇದು ಕೂಡ ಉಲ್ಲನ್ ಪಿಕಾಕ್. ಇದು ಮೇಲ್ಗಡೆ ಎಲ್ಲ ನೋಡಿ ಪಿಸ್ತಾದ ಮೇಲ್ಭಾಗದಲ್ಲಿ ಇರುತ್ತಲ್ಲ, ಅದರಿಂದ ಅದನ್ನ ಪೇಂಟೆಲ್ಲ ಮಾಡಿ ಗಿಡ ಎಲ್ಲ ಮಾಡಿ ಹೂವೆಲ್ಲ ಮಾಡಿದ್ದಾರೆ ನೋಡಿ. ಅದು ಕೂಡ ಈಗ ಕಾಣಿಸ್ತಿತ್ತಲ್ಲ, ಅದು ಅದೇನೆ. ಹಾಗೆಯೇ ಇಲ್ಲಿ ಮಣಿಗಳನ್ನೆಲ್ಲ ನೇಯ್ದು ನೋಡಿ ಇಲ್ಲಿ ಹಾರ್ಸ್ ಮಾಡಿದ್ದಾರೆ, ಆ ಕಡೆ ಒಂದು ಈ ಕಡೆ ಒಂದಿದೆ. ನಂತರ ಇದು ಫಿಶ್ ವೈಯರಿಂದ ಮಾಡಿರುವಂಥದ್ದು. ಇಲ್ಲೆಲ್ಲ ನೋಡಿ ಪುಟಾಣಿ ಪುಟಾಣಿ ಬೆಕ್ಕು, ಮೊಲ ತುಂಬ ಥರ ಮಾಡಿದ್ದಾರೆ ಅವರು. ಹಾಗೆ ಇಲ್ಲಿ ಡಕ್ಕಿದೆ. ಇದೆಲ್ಲ ಅವರೇ ಕೈಯಲ್ಲೇ ಮಾಡಿರೋದು. ಇಲ್ಲಿ ಎರಡು ಆನೆ ಇದೆ ನೋಡಿ, ಇದು ಕೂಡ ಮಣಿಗಳಿಂದ ಅವರು ಮಾಡಿರೋದು. ತುಂಬ ಚೆನ್ನಾಗಿದೆ. ಈ ಥರ ಎಲ್ಲ ಕಲ್ತ್ಕೊಂಡ್ರೆ ಟೈಮ್ ಪಾಸ್ ಆಗಿದ್ದು ಕೂಡ ಗೊತ್ತಾಗಲ್ಲ. ಖಾಲಿ ಕೂತ್ ಟೈಮಲ್ಲಿ ಈ ಥರ ಎಲ್ಲ ಮಾಡಿಕೊಂಡ್ರೆ ಮನಸ್ಸಿಗೂ ಕೂಡ ಖುಷಿ ಇರುತ್ತೆ. ಹಾಗೆ ಜೂಲ ವೈಯರಿಂದ ಮಾಡಿರುವಂಥದ್ದು ಕೂಡ ಅಲ್ಲಿತ್ತು. ನಂತರ ಇದೆಲ್ಲ ಲಾಟಿನ್ ಇದರ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್, ಇದು ಕೂಡ ಅವರೇ ಕೈಯಲ್ಲಿ ಮಾಡಿರುವಂಥದ್ದು. ಹಾಗೆ ಇಲ್ಲೆಲ್ಲ ಉಲ್ಲನಿಂದ ನೋಡಿ ಈ ಥರ ಮಾಡಿ ಕೈಯಲ್ಲೇ ಡಿಸೈನ್ ಮಾಡಿ ಹಾಕಿದ್ದಾರೆ. ನಂತರ ಈ ಬಾಗಿಲು ತೋರಣ ಕೂಡ ಅವರೇ ಮಾಡಿರುವಂಥದ್ದು. ಈ ಥರ ಎಲ್ಲ ಮಾಡಿ ಮನೆಯನ್ನು ಡೆಕೋರೇಷನ್ ಮಾಡಿದ್ರೆ ಮನೆಯ ಸೌಂದರ್ಯ ಕೂಡ ಜಾಸ್ತಿ ಆಗುತ್ತೆ, ಜೊತೆಗೆ ನಾವೇ ಮಾಡಿದ್ದು ಅನ್ನೋ ಖುಷಿ ಕೂಡ ಸಿಗತ್ತೆ ಅಲ್ವಾ. ಹಾಗೆ ಇಲ್ಲಿ ನೋಡಿ ಹೊರಗಡೆ ಎಲ್ಲ ವೇಸ್ಟ್ ಬಾಟ್ಲಲ್ಲಿ ಗಿಡಗಳನ್ನು ಹಾಕಿದ್ದಾರೆ. ಪಾಟಿಗೂ ಕೂಡ ಖರ್ಚಿಲ್ಲ, ಎಲ್ಲ ವೇಸ್ಟ್ ಬಾಟ್ಲನ್ನ ಕಟ್ ಮಾಡಿಬಿಟ್ಟು ಪುಟ್ಟ ಪುಟ್ಟ ಬಾಟ್ಲಲ್ಲೇ ಗಿಡಗಳನ್ನು ಹಾಕಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೆರೆಸ್ ಮೇಲೆ ಇನ್ನೂರೈವತ್ತರಿಂದ ಮುನ್ನೂರರಷ್ಟು ಗಿಡ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆದರೆ ನಾವು ಗಡಿಬಿಡಿಯಲ್ಲಿರೋದ್ರಿಂದ ಮೇಲೆ ಹೋಗೋದಕ್ಕಾಗಿಲ್ಲ ನೋಡೋದಕ್ಕೆ.
ಕಡೆಗೆ ತಲೆ ಬಂತು.
ಗಿಡ ಹಾಕಲ್ಲ, ಇದು ಹಾಳಾಗ್ತಿಲ್ಲ ಇದು.
ಹ್ಮ್ ಈ ತರ ಗಿಡ ಹಾಕದೆ ಇದ್ರೆ ಸ್ವಲ್ಪ ಸ್ವಲ್ಪ ಆಗ್ಲೇ ಬರ್ತಿತ್ತಾನೆ ಇದು.
ಹ್ಮ್ ಬಸ್ಲೇನು ಹಾಕಿದ್ದೆ ಅಲ್ದ?
ಮೊದ್ಲು ತಲೆ ಬಂದಿದೆ. ಹಾ, ಮೊದ್ಲು ಇದ್ರಲ್ಲಿ ತುಂಬಾ ಇತ್ತು, ಈ ಬೇಸಿಗೆಯಲ್ಲಿ ಸತ್ತೋದು.
ಹ್ಮ್ ನೀರು ರಾಶಿ.
ಹಾ, ಆ ಥರ ಈಗ ಎಷ್ಟಾದ್ರೂ ಅಷ್ಟೇ.
ನೀವು ನೀರಿನ ಸಮಸ್ಯೆ ಅಂತೂ ಬಂದಿಲ್ಲ ಅಲ್ದ?
ಈ ನೀರಿನ ಸಮಸ್ಯೆನೇ ಹಾಕಿ ಟ್ಯಾಂಕರ್ ನೀರು.
ಟ್ಯಾಂಕರ್ ನೀರೇಯಾ?
ಹಾ, ನೀರಿಗೆ ಮಾತ್ರ
Finally last day of the holiday ಏನಾರು ಏನಾರು
ಮಕ್ಕಳಿಬ್ರು ನೋಡಿ ಚಾಟ್ಸ್ ಬೇಕಂತೇಳಿ ಆಗ್ಲೇ ಚಾಟ್ಸ್ ಅಂಗಡಿ ಎದುರುಗಡೆ ಹೋಗಿ ನಿಂತ್ಬಿಟ್ಟಿದ್ದಾರೆ.
ಶೇರಿಂಗ್ ಮಾಡ್ಕೊಂಡ್ರ ನಾ ಬೋಟಿ ಮಸಾಲ ಅಂದ್ರೆ.
Husband ಏನೋ ಕೆಲ್ಸದ ಮೇಲೆ ಹೋಗಿದ್ದಾರೆ ಹೊರಗಡೆ, ಅದಕ್ಕೋಸ್ಕರ ನಾವು ಸುಮ್ಮನೆ ಇಲ್ಲೆಲ್ಲ ಸುತ್ತಾಡ್ತಾ ಕೂತಿದೀವಿ. ಆಗ್ಲೇ ಅರ್ಧ ಗಂಟೆಯಿಂದ ವಾಕ್ ಮಾಡಿದ್ದಾಯ್ತು. ನಾವು ತಿಂದಿದ್ದೆಲ್ಲ ಕರಗಿಸ್ಬೇಕು ಅಂತ ವಾಕ್ ಮಾಡ್ತಾ ಇದ್ದೀವಿ. ವಾಕ್ ಮಾಡ್ತಾ ಇದೊಂದು ರೋಡಲ್ಲಿ ಬಂದ್ವಿ. ಎಷ್ಟು ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತದೆ ನೋಡೋಕ್ಕೆ. ಇಲ್ಲಿ ಎಲ್ಲರ ಮನೆ ಮುಂದೆ ಕೂಡ ತುಂಬಾ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ, ಸಖತ್ತಾಗಿದೆ.
ಇದು ನೋಡು,
ಒಂದಕ್ಕಿಂತ ಒಂದು ಗಿಡಗಳು ತುಂಬಾ ಚೆನ್ನಾಗಿದೆ.
ಡ್ರಮ್ ಸ್ಟಿಕ್ಸು.
ಹೌದು, ನುಗ್ಗಿಕಾಯಿ ತುಂಬ ಇಟ್ಕೊಂಡಿದ್ ನೋಡು. ಇಲ್ಲೊಂದು ನುಗ್ಗಿ ಮರದಲ್ಲೂ ಅಷ್ಟೇ ನುಗ್ಗಿಕಾಯಿ ತುಂಬಿಕೊಂಡಿದೆ. ಈ ರೋಡಿಗೆ ಬಂದಿದ್ದಕ್ಕೂ ತುಂಬಾ ಖುಷಿ ಆಯ್ತು ಗಿಡಗಳೆಲ್ಲ ನೋಡ್ಬಿಟ್ಟು. ಇವಾಗ ನಾವು ಹೊರಗಡೆಯಿಂದ ಬಂದ್ವಿ. ಮನೆಗೆ ಬರ್ತಿದ್ದಂಗೆನೆ ಪಾರ್ಸಲ್ ಕೂಡ ಬಂದಿತ್ತು. ಆರ್ಷಿ ಬೂಟ್ ಆರ್ಡರ್ ಮಾಡಿದ್ವಿ ಅಮೆಜಾನ್ನಲ್ಲಿ, ಅದು ಬಂದಿತ್ತು. ಇವಾಗ ಆರ್ಷಿ ನೋಡಿ ನೋಡಬೇಕು ಅಂತೇಳಿ ಕೂತ್ಬಿಟ್ಟಿದ್ದಾಳೆ. ಬಂದಿದೆ ಅಂತ ಹೇಳಿದ ತಕ್ಷಣ ಕತ್ರಿ ಹಿಡ್ಕೊಂಡು ಕೂತೇ ಬಿಟ್ಟಿದ್ದಾಳೆ. ಏನಿದೆ ಅಂತ ನೋಡೋದಕ್ಕೆ, ಹೇಗಿದೆ ಅಂತೇಳಿ ತುಂಬ ಇದರಲ್ಲಿದ್ದಾಳೆ ಅವಳು. ತುಂಬ ದಿವಸದಿಂದ ಬೇಕು ಬೇಕು ಅಂತ ಹೇಳ್ತಾನೆ ಇದ್ಲು.
ಅದು ಬ್ಲ್ಯಾಕ್ ಇದ್ದಳು ಗೊತ್ತಿತ್ತು.
ತುಂಬ ದಿವಸದಿಂದ ಬೇಕು ಬೇಕು ಅಂತ ರಗಳೆ ಕೊಡ್ತಾನೆ ಇದ್ಲು. ಕೊನೆಗೂ ಅಂತೂ ಒಪ್ಕೊಂಡಿದ್ದಾಗಿತ್ತು.
Look at that. Look at that. ನಾ ಹಾಕತ್ತೆ. ಮೈ ಗಾಡ್, ಮಸ್ತ್ ಇದಲ್ಲ. ಕರೆಕ್ಟ್ ಸೈಜಾ? ಅದೇ ನನ್ನ ಕರೆಕ್ಟ್ ಸೈಜ್.
ಹಾಕಿ ನೋಡು,
ಟೆನ್ ಡೇಸ್ ವಾರಂಟಿ ಇದು. ಎಕ್ಸ್ಚೇಂಜ್ ಮಾಡುವ.
ಆಗದಿದ್ರೆ ತಾನೇ ಎಕ್ಸ್ಚೇಂಜ್ ಮಾಡೋದು.
ಫೋರ್ you ಕೆನ ತ್ರೀ ಯು ಕೆ ಮಾಡೋಣ ಅಂತ.
ಮೊದಲು ಹಾಕು, ಹೆಂಗೆ ಹಾಕ್ತು ನೋಡೋಣ ಫಸ್ಟು.
ಸೈಡಲ್ಲಂತೂ ಇದ್ದು ಅದೇ.
ಪೇಪರ್ ಇದ್ದಿರ್ತು.
ಇಲ್ಲ, ಪೇಪರ್ ಇಲ್ಲ. ಇದು
ಇದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀವಿ ನಾವು. ಆಮೇಲೆ ಯಾರಾದರೂ ಎಷ್ಟು ಅಂತ ಕೇಳ್ತೀರಾ, ಅದಕ್ಕೆ ಮೊದಲೇ ಹೇಳಿದೆ. ಹಾಗೆ ಇದರ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ, ಬೇಕಾದವರು ಯಾರಿಗಾದರೂ ಮಕ್ಕಳಿಗೆ ಬೇಕಾದರೆ ತರಿಸ್ಕೋಬೋದು.
ಹಿಂಗೆ ತಾನೆ?
ಅಲ್ಲ, ಮುಂದೆ ಕಟ್ಟು ಅದನ್ನ.
ಎಂತ?
ಅಂತೂ ಇಂತೂ ಆರುಷಿಯ ಬಹಳ ದಿನದ ಕನಸು ನೆರವೇರ್ದಂಗೆ ಆಯ್ತು ಇವತ್ತು. ತುಂಬ ದಿವಸದಿಂದ ಕೇಳ್ತಾ ಇದ್ಲು, ಬೇಡ ಬೇಡ ಹೇಗಾದರೂ ಸ್ಕೂಲಿಗೆ ಹೋಗೋಳು ನೀನು, ಸ್ಕೂಲ್ ಶೂ ಎಲ್ಲ ಇರುತ್ತೆ ಬೇಡ ಇವಾಗ ಅಂತ ಹೇಳ್ತಾ ಇದ್ದೆ ನಾನು. ಸಣ್ಣ ಆಗಿಬಿಡುತ್ತೆ, ಕಾಲು ದೊಡ್ಡಾಗತ್ತೆ ಅಂತೆಲ್ಲ ಹೇಳಿ. ಫೈನಲಿ ಆಮೇಲೆ ಸರಿ ಅಂತ ಹೇಳಿ ಆರ್ಡ್ರ್ ಮಾಡಿದೆ.
ಸಿಕ್ಕೋಟೆ ಹೊಯ್ಯಿದ್ದು ಮಾತ್ರ. ಮುದ್ದಾಗ್ತಿದೆ. ಸಿಕ್ಕೋಟೆ ಹೊಯ್ಸಿದ. ನಂಗಿದ್ರ ಸೌಂಡ್ ಸಿಕ್ಕೋಟೆ ಇಷ್ಟ. ಹಿಂಗೆ ವಾಕ್ ಮಾಡ್ತಾ ಬರುತ್ತೆ ಸೌಂಡ್.
ಖುಷಿ ಆಯ್ತಾ?
ಹ್ಞೂ, ಇದು ಈ ಥರ ಹೀಲ್ಸ್ ಥರ ನಿಂತು, ಬೂಟ್ ಥರ ನಿಂತು, ಟೂ ಇನ್ ಒನ್.
ನಾವು ಬರ್ತಿದ್ದಂಗೆನೆ ಗುಂಡ ಎಲ್ಲೋ ರೋಡಲ್ಲಿದ್ದ ಪಾಪ ಓಡ್ ಬಂದು ಬಾಲ ಎಲ್ಲ ಕುಣಿಸಿ ಮಕ್ಕಳನ್ನೆಲ್ಲ ಒಂದು ರೀತಿ ಪ್ರೀತಿ ಮಾಡಿಬಿಟ್ಟು ಆಮೇಲೆ ಎರಡು ಕಾಲು ಕೊಟ್ಬಿಟ್ಟು ನನ್ನ ಮೈ ಮೇಲೆ ನಿಂತು ಎಷ್ಟು ಪ್ರೀತಿ ತೋರಿಸ್ದ. ತುಂಬಾ ಖುಷಿ ಆಯಿತು ಮಾತ್ರ, ತುಂಬ ಅಂದರೆ ತುಂಬ ಖುಷಿ ಆಯಿತು.
ಪೇಪರಲ್ಲಿ ಕೆಲಸ ಮಾಡ್ತಿದ್ದೆ.
ಗುಂಡ ಏನು ಕಿಲಾಡಿ ಮಾಡ್ತಾ ಇದ್ದೀಯಾ?
ಪೇಪರಲ್ಲಿ ಕೆಲಸ ಮಾಡಂಗಿಲ್ಲ.
ಹಾಗೆ ಮಾರನೇ ದಿನ ಬೆಳಿಗ್ಗೆ ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ವೀಣಾ ಮೇಡಮ್ ಅವ್ರ ಮನೆಗೆ ಯೋಗ ಕಲಿಸೋದಿಕ್ಕೆ ಅಂತ ಬಂದೆ. ಅವರು ಬಾಳೆ ದಿಂಡಿನ ತಂಬಳಿ ಮಾಡ್ತಾಯಿದ್ರು, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ಅಂದ್ಕೊಂಡೆ.
ಹಾಂ, ಇಲ್ಲ, ನಾನು ಸಣ್ಣಕ್ಕೆ ಕಚ್ಚಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ.
ಹ್ಞೂ, ಖಾಲಿನ
ನೀರು ಹಾಕಿ ಮಾತ್ರ, ಬೇರೆ ಏನಿಲ್ಲ, ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ.
ಹ್ಞೂ ಈಗ ಮಿಕ್ಸಿ ಜಾರಿಗೆ ಹಾಕೋದು.
ಇದಕ್ಕೆ ಹಾಕಿ
ಕಾಳು ಮೆಣಸು
ಹ್ಞೂ ಕಾಳು ಮೆಣಸು ಇಷ್ಟು ಹಾಕಿದ್ದೀನಿ.
ಒಂದು ಏಳರಿಂದ ಎಂಟು ಹಸಿ ಕಾಯಿ ತುರಿ
ಹ್ಞೂ ಸಾಕು. ಹ್ಞೂ ಹಸಿ ಕಾಯಿ ತುರಿ ಹಾಕಿದ್ದೀನಿ. ಹ್ಞೂ ಹ್ಞೂ ಇದು ಒಂದಿಷ್ಟು ಮಾಡ್ತೀವಲ್ವ ನಾವು, ಒಂದು ಸಣ್ಣ ಕಪ್ಪು ಅಂತ ಹೇಳ್ಬೋದು ಅಲ್ಲ.
ಮೂರು ಚಮಚ. ಹ್ಞೂ, ಅದೇ ಯಾರು ಎಷ್ಟು ಜನ ಇರ್ತಾರೋ ಅದರ ಮೇಲೆ.
ಹಾಂ, ಅದ್ರ ಮೇಲೆ ಡಿಪೆಂಡ್. ಒಂದು ಸ್ವಲ್ಪ ನೀರು ನೀರು ಹಾಕಿ ಒಂಚೂರು ಇದ್ರಲ್ಲಿ.
ಮಜ್ಜಿಗೆ ಹಾಕ್ತೀರಾ? ಇದು ಶುಗರ್ ಅವರಿಗೆಲ್ಲ ತುಂಬ ಒಳ್ಳೆಯದಲ್ಲ ಈ ತಂಬಳಿ.
ಹಾಂ, ಅಲ್ಲಿ ಅದೇ ಬಾಳೆದಿಂಡಿದು ಇದು ಚಟ್ನಿ, ಸಾಸಿವೆ, ಪಲ್ಯ, ಸಾಂಬಾರು, ಹ್ಞೂ ಮಜ್ಜಿಗೆ ಹುಳಿ.
ಹ್ಞೂ, ಮಜ್ಜಿಗೆ ಹುಳಿ. ಹಾಗೆ ಇಲ್ಲಿ ಕಡ್ದು ಮಜ್ಜಿಗೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಹುಳಿ ಮಜ್ಜಿಗೆ ಹಾಕಬಾರ್ದು, ಜಾಸ್ತಿ ಹುಳಿ ಆಗಿಬಿಟ್ರೆ ತಂಬಳಿ ಚೆನ್ನಾಗಿರಲ್ಲ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ತುಂಬ ದಪ್ಪ ಬೇಡಲ್ಲ.
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಅನ್ನಕ್ಕಾದರೆ ಸಾಕು. ಇದು ಕುಡಿತೀನಿ ಅಂತಂದರೆ ಇನ್ನೊಂಚೂರು ಇನ್ನೂ ತೆಳು.
ಹ್ಞೂ ಕುಡಿ ಕುಡಿತೀವಿ ಅಂದರೆ ಸ್ವಲ್ಪ ಸೋಸ್ಕೋಬೇಕಲ್ಲ.
ಹ್ಞೂ, ಸೋಸ್ಕೋಬೇಕು. ಅಷ್ಟೊಂದೇನು ಇದಿದ್ದಿಲ್ಲ.
ಈ ಸೆಕೆಗಾಲಕ್ಕೆ ಈ ರೀತಿ ತಂಬಳಿಗಳು ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕರವಾದಂಥ ತಂಬಳಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ರಲ್ವಾ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.